ಸೊ ಇದು ನನಗೆ ಡ್ರೀಮ್ ಕಾಂಬಿನೇಷನ್. ಅಂದರೆ ಇದನ್ನು ಅಂದರೆ ಪ್ರತಿದಿನ ನಾನು ನಾನು ಯಾವುದೇ ಸಿನಿಮಾ ಪ್ರೊಡ್ಯೂಸ್ ಮಾಡ್ತಿದ್ರು ನಾನು ಡೈಲಿ ಮಲಗಬೇಕಾದ್ರೆ ಅಥವಾ ಎಲ್ಲ ಯಾವುದೋ ಒಂದು two hours I was spending, ಅಂದರೆ ಗಣೇಶ್ ಸರ್ ಮಾಡಬೇಕು, ರಮೇಶ್ ಸರ್ ಮಾಡಬೇಕು, ಆ ಕಾಂಬಿನೇಷನ್ ಹಂಗಿರುತ್ತೆ, ಆ ಕತೆನೇ ಹಂಗಿದೆ. ಲೈಕ್ ಒಂದು ಅನ್ಬೆ ಶಿವಮ್ ಈ ಥರದ್ದೊಂದು ಬೇರೆ ಸ್ಟೈಲ್ ಆಫ್ ಸಿನಿಮಾ, ಅದನ್ನ ಹೇಳೋಕ್ಕೂ ಟೈಮ್ ಬೇಕು, ಬಡ್ಜೆಟು ಬೇಕಿತ್ತು. ಲೈಕ್ ಅಂದರೆ ಈ ಸಿನಿಮಾ ನಿಮಗೆ ಉಜ್ಬೇಕಿಸ್ತಾನಿಂದ ಹಿಡಿದು ತುಂಬ ಬಿಗ್ ಕ್ಯಾನ್ವಾಸಲ್ಲಿ ಶೂಟ್ ಆಗುತ್ತೆ ಆ್ಯಂಡ್ ಬಿಗ್ ಬಿಗ್ ಪರ್ಸ್ನಾಲಿಟೀಸ್ ಇನ್ನೂ ಬರ್ತಾರೆ ನಮ್ಮ ಸಿನಿಮಾಲಿ. ಅಂದರೆ ನಾನು ಅದನ್ನ ಇವಾಗ ಏನು ಹೇಳೋಕ್ಕಾಗಲ್ಲ, ಒಂದು ಸಂಧ್ಯಾ ಕ್ಯಾರೆಕ್ಟರ್ ಇರ್ಬೋದು, ಇನ್ನೊಂದು ಭೂಮಿಕಾ ಕ್ಯಾರೆಕ್ಟರ್ ಇರ್ಬೋದು, ಆ ಥರದ್ದು ಏನೋ ಒಂದಷ್ಟು there are so many things. ಇದು ಜಸ್ಟ್ ಎ ಸ್ಟಾರ್ಟ್. ಆಮೇಲೆ it's A dream. Technicians ಅಷ್ಟೇ ನನಗೆ.
ಎಮೋಷ್ನಲ್ ಆಗಿ ಎಲ್ಲ ರಿವೀಲ್ ಮಾಡಬೇಡಿ.
ಇಲ್ಲ ಇಲ್ಲ ನವೀನ್ ಸರು ಅಷ್ಟೇ. ಅಂದರೆ ಇವಾಗಿಂದ ಅಲ್ಲ, ವೆನ್ ನಮ್ಮ ಪ್ರೊಡಕ್ಷನ್ ಅವರು ಇನ್ಸ್ಪೆಕ್ಟರ್ ವಿಕ್ರಮ್ ಮಾಡಿದಾಗಿಂದನೂ ನಾನು ಅವ್ರಿಗೆ ಕತೆಗಳನ್ನ we would discuss, ಅಂದರೆ ಸರಿ ಇದನ್ನ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ. ಇದೊಂದು ಫೋರ್ ಫೈವ್ ಇಯರ್ಸಿಂದ ಜರ್ನಿ ಇದೆ ಇದು. ಕತೆ ನೆನ್ನೆ ಶುರುವಾಗಿ ಇವತ್ತಾಗಿದ್ದಲ್ಲ. ಆ, ಅನೂಪ್ ಸರು ಅಷ್ಟೇ, ನನ್ನ ಅವರ combination from Inspector Vikram, Monsoon Raaga, it was a huge hit. So ನನ್ನ ಜೊತೆ ಅವ್ರು ಯಾವಾಗಲೂ ಇರ್ತಾರೆ. ಈ ಸಿನಿಮಾದಲ್ಲಂತೂ it's A musical cinema, ಬೇರೆನೇ ಇರುತ್ತೆ, ಅಂದರೆ ವರ್ಲ್ಡ್ ಕ್ಲಾಸಲ್ಲಿ ಇರುತ್ತೆ ಟೋಟಲಾಗಿ ನಿಮಗೆ. ಆ್ಯಂಡ್ ಗುಣ ಎಲ್ಲ ನಮ್ಮ ಟೀಮೇ. ಪುಷ್ಪಕ ವಿಮಾನದಲ್ಲಿ ಸ್ಟಾರ್ಟ್ ಮಾಡಿದ್ದು ಅವರು ನಮ್ಮ ಜೊತೆ ಕೆರಿಯರು. ಹರೀಶ್ ಕೊಮ್ಮೆ ಇನ್ಸ್ಪೆಕ್ಟರ್ ವಿಕ್ರಮಲ್ಲಿ ಮಾಡಿದ್ದು, Rajan sir, so every one, Shyam sir ಅಷ್ಟೇ, ನಮ್ಮದು ಅವ್ರದ್ದು ಇನ್ಸ್ಪೆಕ್ಟರ್ ವಿಕ್ರಮಲ್ಲಿ ಒಂದು ಕೊಲಾಬ್ರೇಷನ್ ಇತ್ತು. ಆ್ಯಂಡ್ ಸುಪ್ರೀತ್ ಸರ್ ಅಷ್ಟೇ, they have supported, ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ನನಗೆ ಫ್ರಮ್ ಮುಂಚೆಯಿಂದನೂ. ಈಗ ಇಷ್ಟೇ ಸರ್, ಅಂದರೆ ಫೈನಲ್ ಆಗಿ ನನಗೆ ಬೇರೆ ಏನು ಹೇಳೋದಿಲ್ಲ. We are concentrating on cinema. ಒಂದು ಬೇರೆ ಥರದ ಒಂದು ಸಿನಿಮಾನ ಪ್ರೆಸೆಂಟ್ ಅಂತೂ ಮಾಡ್ತೀವಿ. That is our challenge ತೊಗೊಂಡಿದ್ದೀವಿ. ಒಂದು ಬೇರೆ larger than life cinema ready ಆಗುತ್ತೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.